Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವಾಗೆಲ್ಲ ಕೆಲಸ ಮುಗೀತು, ಮಕ್ಕಳೆಲ್ಲ ಮಲಗಿದ್ದಾರೆ. ಸೊ ಒಂದು ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟಾಗಿ ಒಂದು ನಾನು ಯೂಸ್ ಮಾಡಿರೋಂಥ ರೆಸಿಪಿನ ಹೇಳ್ತೀನಿ. ಯಾರಿಗೆಲ್ಲ ಇವಾಗ ಬೇಕಾಗಿತ್ತು ಯೂಸ್ ಮಾಡ್ಕೊಳ್ಳಿ. ಆಫ್ಟರ್ ಡೆಲಿವರಿ ಹೇಗೆ ನಮ್ಮ ಹೊಟ್ಟೆನ ಕರಗಿಸ್ಕೊಳ್ಳೋದು, ಬೆಲ್ಲಿ ಫ್ಯಾಟ್ ಅಂದರೆ ತುಂಬಾ ಹೊಟ್ಟೆ ಇರುತ್ತೆ ಕೆಲವೊಬ್ಬರಿಗೆ ಡೆಲಿವರಿ ಆದಮೇಲೆ, ಬೊಜ್ಜು ಅಂತಾರಲ್ಲ ಅದು ಉಳಿದ್ಬಿಡುತ್ತೆ. ಅದರಿಂದ ಅವರು ಬಾಡಿ ಶೇಪ್ನೇ ಚೆನ್ನಾಗಿ ಕಾಣಲ್ಲ. ಅದು ತುಂಬ ಹೆಣ್ಮಕ್ಳಿಗೆ ಅದೇ ಚಿಂತೆ ಆಗಿರುತ್ತೆ, ಹೇಗೆ ನಾವು ಮೊದಲಿನ ಥರ ಸ್ಲಿಮ್ ಆಗೋದು, ಬಿಫೋರ್ ಬೇಬಿ ಹೇಗಿದ್ದು ಅದೇ ಥರ ಆಫ್ಟರ್ ಬೇಬಿನೂ ಆಗಬೇಕಂತ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ. ನಾನು ಕೂಡ ಅದೇ ಥರ ಇದ್ದೆ. ನಾನು ಡೆಲಿವರಿ ಟೈಮಲ್ಲಿ ತುಂಬಾ ದಪ್ಪ ಇದ್ದೆ, ಪ್ರೆಗ್ನೆನ್ಸಿ ಟೈಮಲ್ಲೂ ತುಂಬ ದಪ್ಪ ಇದ್ದೆ, ಆಫ್ಟರ್ ಡೆಲಿವರಿನೂ ತುಂಬ ಬೆಲ್ಲಿ ಹೊಟ್ಟೆ ಇತ್ತು. ಆಮೇಲೆ ಬರ್ತಾ ಬರ್ತಾ ನಾವು ಬೇಬಿ ಫೀಡ್ ಮಾಡೋದ್ರಿಂದನೂ ಹೊಟ್ಟೆ ಕರಗುತ್ತೆ. ಹಾಗೆ ನಾವು ಒಂದು ಸ್ವಲ್ಪ ಫಾಲೋ ಮಾಡಬೇಕು, ಯಾವ ಥರ ಏನೇನು ಕುಡಿಬೇಕು ಅಂತ ನಾನು ವಿಡಿಯೋದಲ್ಲಿ ಹೇಳ್ತೀನಿ, ನೋಡ್ತಾ ಹೋಗಿ. ನನಗಂತೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಿಮಗೆ ಎರಡು ಮಕ್ಕಳಿದೆ ಅಂದರೆ ನಂಬೋಕ್ಕೆ ಆಗಲ್ಲ, ಹೆಂಗೂ ಸ್ಲಿಮ್ ಆಗಿದ್ದೀರಾ, ಹೇಗೆ ಬಾಡಿ ಶೇಪ್ ಎಲ್ಲ ಮೇಂಟೈನ್ ಮಾಡಿದ್ದೀರಾ ಅಂತ. ನಾನೇನು ಅಷ್ಟೇನು ಮೇಂಟೈನ್ ಅಂತೂ ಮಾಡೋಕ್ಕೋಗಿಲ್ಲ, ನಾನು ಇರೋದೇ ಹೀಗೆ, ಮೊದಲು ಹೀಗೆ ಇದ್ದೆ. ಆಫ್ಟರ್ ಟೆಂತಲ್ಲಿ ಎಷ್ಟು 45 to 50 kg ಒಳಗಿದ್ದೆ, ಈಗಲೂ ಅಷ್ಟೇ ಇದ್ದೀನಿ. ಬಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ದಪ್ಪನೇ ಆಗಿದ್ದೆ, 60 to 70 kg ತನಕ ಆಗಿದ್ದೆ ನಾನು ಫಸ್ಟ್ ಮಗನ ಪ್ರೆಗ್ನೆನ್ಸಿಯಲ್ಲಿ. ನನಗೂ ತುಂಬ ಭಯ ಆಗಿತ್ತು, ಮಗು ಆದಮೇಲೆ ನಾನು ಎಲ್ಲಿ ದಪ್ಪ ಆಗ್ಬಿಡ್ತೀನೇನೋ, ಅದೇ ಥರ ಉಳಿದ್ಬಿಡ್ತೀನೇನೋ ಅಂತ ತುಂಬಾ ಭಯ ಇತ್ತು. ಫಸ್ಟು ಡೆಲಿವರಿಲಂತೂ ತುಂಬ ಭಯ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು 5 ಮಂತ್ಸ್ ಹೊಟ್ಟೆ ಹಾಗೆ ಉಳಿದಿತ್ತು. ನಾನೊಂದು ಈಗ ರೆಮಿಡಿ ಹೇಳ್ತೀನಿ, ಆ ಜ್ಯೂಸು ಸ್ವಲ್ಪ ದಿನ ಕುಡಿದೆ, ಆ ಥರ ಅದನ್ನೇ ಕುಡೀರಿ, ಎಂಥ ಹೊಟ್ಟೆ ಇದ್ದರೂ ಕರ್ಗೋಗುತ್ತೆ. ಆ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಮಾರ್ನಿಂಗ್ ಕಾಫಿ ಥರನೂ ಕುಡಿಬೋದು.
ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಜಸ್ಟ್ ಒಂದು ಗ್ಲಾಸ್ ವಾಟ್ರ್ ತೊಗೊಂಡಿದ್ದೀನಿ. ಇನ್ನು ದೊಡ್ಡ ಗ್ಲಾಸ್ ಬೇಕಾದರೆ ತೊಗೋಬೋದು. ಸ್ವಲ್ಪ ಅದು ಅರ್ಧ ಆಗಿಬಿಟ್ಟಿದೆ ಬೆಂದು ಕುದ್ಮೇಲೆ. ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಸ್ಪೂನ್ ಇಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಇಷ್ಟೇ ಹಾಕ್ಬೇಕಂತೇನಿಲ್ಲ, ಅಂದಾಜಲ್ಲಿ ಹಾಕಿ ಒಂದು ಸ್ಪೂನಷ್ಟು ಒಂದು ಗ್ಲಾಸಿಗೆ. ಅಂದರೆ 2 ಗ್ಲಾಸ್ ಕುಡಿಯೋದಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ, ಅರ್ಧ ನಿಂಬೆಹಣ್ಣು ಸಾಕು. ಇದು ಚೆನ್ನಾಗಿ ಬೇಯಬೇಕು, ಫುಲ್ ಒಂಥರ ಕುದಿ ಬಂದು ಆ ಥರ ಕಲರ್ ಬರಬೇಕು ಅದು ನೀರು. ಒಂದು ಸ್ವಲ್ಪ ಜಜ್ಜಿಬಿಟ್ಟಾರು ಹಾಕ್ಬೋದು ಜೀರಿಗೆನ, ಇಲ್ಲ ಹಾಗೇನೂ ಹಾಕಿ. ಹಾಗೆ ಹಾಕಿದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕು ಅಷ್ಟೇ. ಈಗ ಎಲ್ಲ ಕರೆಕ್ಟಾಗಿ ಬೆಂದಿದೆ, ಒಂದು 5 ಮಿನಿಟ್ಸು ಅದೆಲ್ಲ ಬೆಂದೋದ್ಮೇಲೆ ಇಷ್ಟೇ ಬಂತದು ನೀರು. ಒಂದು ಗ್ಲಾಸ್ ನೀರು ಹಾಕಿದ್ದೆ, ಅರ್ಧ ಬಂತು. ಚೆನ್ನಾಗಿ ಬೇಯಿಸಿದ್ದೀನಿ ನಾನು. ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಹುಳಿ ಜಾಸ್ತಿ ನಮ್ಗೆ ಕುಡಿಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ಹನಿನ ಮಿಕ್ಸ್ ಮಾಡ್ಕೋಬೋದು. ನಾನು ಮೊದಲೆಲ್ಲ ಕುಡಿಯುವಾಗ ಹನಿ ಯೂಸ್ ಮಾಡ್ತಾಯಿದ್ದೆ, ಇವಾಗ ನಾನು ಕುಡಿಯೋ ಸ್ಟಾಪ್ ಮಾಡಿದ್ದೀನಿ. ಜಸ್ಟ್ ವಿಡಿಯೋಗೋಸ್ಕರ ಒಂದು ಸತಿ ಕುಡಿಯೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಹನಿ ಬೇಡ, ನಮಗೆ ಸ್ವೀಟೆಲ್ಲ ಕುಡಿಯೋಕ್ಕಾಗಲ್ಲ ಅಂದರೆ ಜಸ್ಟ್ ನಾನು ಸ್ವಲ್ಪ ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಕಾದು ಆರಿದ ಮೇಲೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಒಡೆದೋಗ್ಬಿಡುತ್ತೆ. ಇದನ್ನು ಜಸ್ಟ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಕುಡಿಬೇಕು, ಊಟದಕ್ಕಿಂತ ಮುಂಚೆ ಕುಡಿಬೇಕು. ಹಾಗೆ ಮಲಗುವಾಗ ಕುಡಿದ್ರೂ ತೊಂದರೆ ಇಲ್ಲ ನೈಟು.
ಇವಾಗ ನಾನು ಆಲ್ರೆಡಿ ತೋರಿಸಿದ್ನಲ್ಲ, ಆ ಥರ ಜ್ಯೂಸನ್ನ ಮಾಡಿಕೊಂಡು ಕಾಫಿ ಥರ ಜ್ಯೂಸ್ ಅಂತಲೂ ಹೇಳ್ಬೋದು, ಇಲ್ಲ ಕಾಫಿ ಅಂತಲೂ ಹೇಳ್ಬೋದು. ನಿಮಗೆ ಯಾವ ಥರ ಶುಗರ್ ಬೇಕಾದರೆ ಹನಿನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಉಪ್ಪು ಬೇಕಾದರೆ ಸಿಹಿ ಕುಡಿಯಲ್ಲ ಅಂದರೆ ಉಪ್ಪು ಮತ್ತು ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡು ಕುಡಿಬೋದು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಇದನ್ನು ಕುಡಿಬೇಕು. ಬಿಫೋರ್ ಫುಡ್ ಏನು ಊಟ ಮಾಡಬಾರ್ದು, ಫಸ್ಟ್ ಇದನ್ನು ಕುಡಿಬೇಕು. ಅಟ್ಲೀಸ್ಟ್ ಒಂದು 5 to 6 month ಈ ಥರ ಮಾಡಿದರೆ ನಿಜವಾಗ್ಲೂ ಬೆಲಿ ಫ್ಯಾಟು ಕಮ್ಮಿ ಆಗುತ್ತೆ. ಇದು ಎಲ್ಲರೂ ಯೂಸ್ ಮಾಡ್ಬೋದು. ಓನ್ಲಿ ಡೆಲಿವರಿ ಆದವರು, ಹೊಟ್ಟೆ ಇದೆ, ದಪ್ಪ ಇದೆ, ಅವ್ರು ಮಾತ್ರ ಯೂಸ್ ಮಾಡಬೇಕಂತ ಇಲ್ಲ. ಬಿಫೋರ್ ಮ್ಯಾರೇಜು ಸ್ವಲ್ಪ ಜನ ದಪ್ಪ ಇರ್ತಾರೆ, ಅವ್ರಿಗೆ ಒಂದು ಭಯ ಇರುತ್ತೆ, ನಾವು ಮದುವೆಲಿ ಚೆನ್ನಾಗಿ ಕಾಣಬೇಕು, ತೆಳ್ಳಗಾಗಬೇಕು ಅಂತ ಏನೇನೋ ಏನೇನೋ ಯೂಸ್ ಮಾಡ್ತಾರೆ. ಅದು ಏನು ಮಾಡಬೇಡಿ, ಇದೊಂದು ಹೋಮ್ ರೆಮಿಡಿನ ಯೂಸ್ ಮಾಡಿ, ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ಯಾರೆಲ್ಲ ಯೂಸ್ ಮಾಡ್ತಾಯಿದ್ದೀರಾ ಕಮೆಂಟ್ ಹಾಕಿ, ಯೂಸ್ ಮಾಡಿದ್ಮೇಲೆ ರಿಸಲ್ಟ್ ಹೇಗಿದೆ ಅಂತ ಹೇಳಿ.
ತುಂಬ ದಿನ ಆಯಿತು ಇದನ್ನು ಕುಡ್ದಿರಲಿಲ್ಲ. ಇವತ್ತು ಟೀ ಮತ್ತು ಕಾಫಿ ಏನೂ ಕುಡಿಯಲ್ಲ, ಇದನ್ನೇ ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ ಇದೇನು ಹೊಟ್ಟೆ ಬಂದಿದೆ ಅಂತ ಅಷ್ಟೇ ಅಲ್ಲ, ತುಂಬ ನಾರ್ಮಲ್ ಹೆಲ್ತಿಯಾಗಿ ನಮ್ಮದು ಊಟ ಡೈಜೆಷನ್ ಆಗ್ಬೇಕಂದ್ರೂ ಇದನ್ನು ಮಾಡ್ಕೊಂಡು ಕುಡಿಬೋದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಕುಡಿಬೋದು. ಇಲ್ಲಿ ಒಂದೊಂದು ಸತಿ ಹೆವಿ ಊಟ ಮಾಡಿರ್ತೀವಿ, ಡೈಜೆಷನ್ ಆಗಲ್ಲ, ಒಂಥರ ಹೊಟ್ಟೆ ಕಟ್ಕೊಂಡಂಗಾಗಿರುತ್ತೆ. ಆ ಥರ ಟೈಮಲ್ಲಿ ಏನೋ ಅದೆಲ್ಲ ಕುಡಿಯೋ ಬದಲು ಒಂದು ಜೀರಿಗೆ ಕಷಾಯನ ಈಗ ನಾನು ತೋರಿಸಿದ್ನಲ್ಲ, ಈ ಥರ ಮಾಡಿ ಕುಡೀರಿ. ಒಂಥರ ಚೆನ್ನಾಗಿದೆ ಕುಡಿಯೋಕ್ಕೆ. ಜಾಬ್ ಮಾಡುವಾಗ ಸ್ವಲ್ಪ ದಿನ ಹೈದ್ರಾಬಾದಲ್ಲಿದ್ದೆ, 1-2 ಇಯರ್ಸು. ಅವಾಗ ತುಂಬಾ ದಪ್ಪ ಆಗಿಬಿಟ್ಟಿದ್ದೆ. ಅವಾಗ ನಾನು ನಮ್ಮ ತಂಗಿ ಇದನ್ನೇ ಮಾಡ್ಕೊಂಡು ಕುಡಿತಿದ್ವಿ, ಸಣ್ಣ ಆಗಬೇಕು ಮದುವೆ ಟೈಮಲ್ಲಿ ಅಂತ. ಬಟ್ ಆಮೇಲೆ ಆಮೇಲೆ ಫುಲ್ ಸಣ್ಣ ಆಗಿಬಿಟ್ವಿ, ಬೇಡ ಅಂತ ಸ್ಟಾಪ್ ಮಾಡಿದ್ವಿ. ಡೆಲಿವರಿ ಟೈಮಲ್ಲಿ ಸ್ವಲ್ಪ ಕುಡ್ದಿದ್ದೆ, ಇವತ್ತು ಕುಡಿತಾ ಇದ್ದೀನಿ. ನಿಮಗೋಸ್ಕರ ವೀಡಿಯೋ ಮಾಡೋಣ ಅಂತ ಮಾಡಿದೆ ಅಷ್ಟೇ.
ನನ್ನ ಕಾಲೇಜ್ ಟೈಮಲ್ಲೂ ಇದೇ ಥರ ಬಾಡಿ ಶೇಪ್ ಇತ್ತು. ಈಗ ಮಗುವಾಗಿ ನನಗೆ ಆ್ಯಕ್ಚುಲಿ 29 ಇಯರ್ಸು. ನೋಡಿ, ಹೊಟ್ಟೆ ಅಂತೂ ಒಂಚೂರು ಹೊಟ್ಟೆ ಇಲ್ಲ. ಎಷ್ಟೋ ಜನ ಅಂತಾರೆ ಮದುವೆ ಆಗಿ ಮಗು ಇದೆ ಅಂತಲೇ ನಂಬಕ್ಕಾಗಲ್ಲ ಅಂತ. ಬಟ್ ಆ ಥರ ಮೇಂಟೈನ್ ಮಾಡಿದ್ದೀನಿ. ಏನಿಲ್ಲ, ಆ ಜ್ಯೂಸನ್ನ ಸ್ವಲ್ಪ ದಿನ ಕುಡಿದಿದ್ದೆ ಡೆಲಿವರಿ ಟೈಮಲ್ಲಿ. ಹಾಗೆ ಒಂದು 2-3 ಬೆಲ್ಟ್ ಬರ್ತವೆ, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ಥರ ಬೆಲ್ಟ್ ಯೂಸ್ ಮಾಡಬೇಕು ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಏನಾದರೂ ಕಂಪ್ಲೇಂಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸ್ವಲ್ಪ ಜನ ಕಮೆಂಟ್ ಮಾಡಿದರೆ ವಾಯ್ಸ್ ಸರಿಯಾಗಿ ಬರ್ತಾ ಇಲ್ಲ, ತುಂಬ ನ್ಯೂಸ್ ಬರ್ತಾ ಇದೆ ಔಟ್ ಸೈಡ್ದು ಅಂತ. ಹೌದು, ಯಾಕಂದರೆ ನಮ್ಮ ಮನೆ ಇರೋದು ಕಂಪ್ನಿ ಏರಿಯಾ, ಫ್ಯಾಕ್ಟ್ರಿ ಏರಿಯಾಗಳ ಮಧ್ಯೆ, ತುಂಬ ಸರೌಂಡಿಂಗ್ ತುಂಬಾ ಸೌಂಡ್ ಬರುತ್ತೆ. ವಿಂಡೋಸ್ ಹಾಕಿದ್ರು ಕೂಡ ಇಷ್ಟು ಸೌಂಡ್ ಬರುತ್ತೆ, ವಿಂಡೋಸ್ ಹಾಕಿಲ್ಲ ಅಂದರೂ ಹೆವಿ ಸೌಂಡ್ ಇರುತ್ತೆ. ಬಟ್ ಮೈಕ್ ಯೂಸ್ ಮಾಡೋಣ ಅಂತ ಆರ್ಡ್ರ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಮೈಕ್ ಯೂಸ್ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋನ ಆದಷ್ಟು ವಾಚ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.